ಎಲ್ರಿಗೂ ನಮಸ್ಕಾರ. ನಮ್ಮ ಬೆಂಗಳೂರು ನರ್ಸರಿ ದೇವನಹಳ್ಳಿ ನಮ್ಮ ಬ್ರಾಂಚ್ ಇದು, ಚಿಕ್ಕ ಚಿಮ್ಮನಹಳ್ಳಿ ಅಂತ ನಮ್ಮ ಜಾಗ ಇರೋದು. ಇವಾಗ ಹಸು ನೋಡಿ, ಈಗ ಐದು ದಿವಸ ಆಯಿತು ಅಲ್ಲಿಂದ ಕಾಶ್ಮೀರಿಂದ ಗಾಡಿ ಹೊರಡಿದೆ. ಅಲ್ಲಿ ಹಿಮಾಚಲದಿಂದ ಲೋಡ್ ಆಗಿ ಇಲ್ಲಿ ನಮ್ಮ ಹತ್ರ ಈಗ ಐಟಮ್ಸ್ ಬಂದಿದೆ. ಇದರಲ್ಲಿ ನಮ್ಮ ಹತ್ರ ಆಪಲ್ ಇದೆ, H R M N apple ಇದೆ, ಆಪ್ರಿಕಾಟ್ ಇದೆ, ಪೀಚ್ ಇದೆ, ಪ್ಲಮ್ ಇದೆ, ಮತ್ತು ಆಲ್ಮಂಡ್ ಇದೆ. ಇಷ್ಟು ಗಿಡ ನಮ್ಮ ಹತ್ರ ಈಗ ಬಂದಿದೆ. ಇದರಲ್ಲಿ ಈ ರಾತ್ರಿ ಹತ್ತು ಗಂಟೆಗೆ ಬಂದಿದೆ. ಈಗ ಬೆಳಗ್ಗೆ ಬೆಳಗ್ಗೆ ಇವಾಗ ಅನ್ಲೋಡಿಂಗ್ ಮಾಡ್ತಾಯಿದ್ದೀವಿ. ತಾವು ನೋಡ್ಬೋದು, ನಿಮ್ಮ ಮುಂದೆನೇ ಗಾಡಿ ಡೈರೆಕ್ಟು ಅಲ್ಲಿಂದ ಇದೆ, ಬಂದಿದೆ ನೋಡಿ.
ಹಾಂ ಸರ್,
ಹಾಂ, ಆಪ್ರಿಕಾಟ್ ಗಿಡ ಬಂದಿದೆ ಇದು. ಇದೇನಂದರೆ ಈಗ ಬಂದಿದ ತಕ್ಷಣ ಏನು ಮಾಡ್ತೀವಿ ಅಂದರೆ ನಾವು ಶೇಡಲ್ಲಿ ಮಾಡಿಕೊಂಡು ಒಂದು ಇಮಿಡಿಯೇಟ್ ಇದಕ್ಕೆ ಫಂಗಿಸೈಡ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ನ್ಯೂಟ್ರಿಷನ್ಸ್ ಎಲ್ಲ ಕೊಡ್ತೀವಿ. ಯಾಕಂದರೆ ಈಗ ಎಲೆ ಉದುರೋ ಟೈಮ್, ಇದರಿಂದ ಎಲೆನೂ ಗ್ರೀನು ಕಡಿಮೆ ಇದೆ. ಆಮೇಲೆ ಇಮಿಡಿಯೇಟ್ ಈಗ ಎಲ್ಲ ಚಿಗುರೆಲ್ಲ ಬರ್ತದೆ. ಇವಾಗ ಈಗ ನಮಗೆ ನಾವು ಫ್ಲೈಟಲ್ಲಿ ನಾವು ತರಿಸ್ತಾ ಇದ್ವಿ ಗಿಡನ. ಈಗೇನೋ ನಮ್ಮ ಕೃಷಿ ಮೇಳ ಕೂಡ ಇದೆ, ಅದರಿಂದ ನಮಗೆ ಈಗ ಅರ್ಜೆಂಟ್ ಸ್ವಲ್ಪ ಗಿಡ ನಮ್ಮ ಹತ್ರ ಎಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಈಗ ಒಂದು ಲೋಡ್ ನಾವು ಅಲ್ಲಿಂದ ಎಲೆ ಇರೋದನ್ನು ಇವಾಗ ಈಗ ಈಗ ತರಿಸಿದ್ದೀವಿ. ಮತ್ತೆ ಈಗ ಸಿಗೋ ಇನ್ನು ಸ್ವಲ್ಪ ದಿವಸದಲ್ಲಿ ಸಿಗೋದಿಲ್ಲ. ಇನ್ನೊಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆದರೆ ಎಲ್ಲ ಎಲೆ ಉದುರು ಬಿಡ್ತದೆ ಅಲ್ಲಿ. ಅದಕ್ಕೋಸ್ಕರ ಇವಾಗ ಇವಾಗೂ ಫಿಫ್ಟಿ ಪರ್ಸೆಂಟ್ ಎಲೆ ಇದೆ ಇದರಲ್ಲಿ. ಆಮೇಲೆ ಎಲ್ಲ ಎಲೆ ಉದುರು ಬಿಡ್ತದೆ. ಅದಕ್ಕೋಸ್ಕರ ಇವಾಗ ತರಿಸಿದ್ದೀವಿ. ಇವಾಗೆಲ್ಲ ಈಗ ನ್ಯೂಟ್ರಿಷನ್ ಎಲ್ಲ ಸ್ವಲ್ಪ ಕೊಟ್ಕೊಂಡು ಫಂಗಸೈಡ್ ಎಲ್ಲ ಮಾಡಿದಾಗ ಈಗ ಅದೆಲ್ಲ ಮತ್ತೆ ಎಲ್ಲ ಚಿಗುರು ಬಂದ್ಬಿಡ್ತದೆ. ಬಂದಮೇಲೆ ಈಗ ಕೃಷಿ ಮೇಳಕ್ಕೆ ನಮಗೆ ಪ್ಲಾಂಟ್ಸ್ ಬೇಕಾಗಿರ್ತದೆ. ಅದಕ್ಕೋಸ್ಕರ ಎಲ್ಲ ಅಲ್ಲಿಂದಾನೇ ಡೈರೆಕ್ಟ್ ನಾವು ತರಿಸಿದ್ದೀವಿ ಇದು.
ಈ ಸಲ ಕೃಷಿ ಮೇಳಕ್ಕೆ ಏನೆಲ್ಲ ಗಿಡಗಳು ಹಾಕ್ತಿದ್ರಿ ಸರ್?
ಸರ್, ಕೃಷಿ ಮೇಳದಲ್ಲಿ ನಮ್ಮ ಹತ್ರ ಒಂದು ಇನ್ನೂರು ವೆರೈಟಿ ಮೇಲೆ ಇರ್ತದೆ, ಇನ್ನೂರು ವೆರೈಟಿ ಮೇಲೆ ಇರ್ತದೆ. ಸ್ಪೆಷಲಾಗಿ ಇವಾಗ ಏನಂದರೆ ಈಗ ನಮಗೆ ಕಾಶ್ಮೀರ್ ಐಟಮ್ ಇದೆ ಅಂತ ಹೇಳಿ ನಾವು ಹೇಳ್ತೀವಿ, ನಮ್ಮ ಹತ್ರ ಪ್ಲಾಂಟ್ಸ್ ಇದೆ ಅಂತ ಹೇಳ್ಬಿಟ್ಟು ಅದರಲ್ಲಿ ಎಲ್ಲ ಪ್ಲಾಂಟ್ಸು ನಾವು ಅವೈಲಬ ಅವೈಲೇಬಲ್ ಮಾಡ್ತೀವಿ. ಮತ್ತೇನಾದ್ರು ರೈತರಿಗೆ ಜೆನ್ಯೂನ್ ಪ್ಲಾಂಟ್ ಹೋಗಬೇಕು. ನೀವು ಒಂದು ನಾವು ಎಲ್ಲರೂ ಸರ್ ಎರಡು ಗಿಡ ಹಾಕಬೇಕಾ ಮೂರು ಗಿಡ ಹಾಕಬೇಕಾ ಅಂತ ಹೇಳ್ತಾರೆ. ನಾವು ಹೇಳ್ತೀವಿ ಒಂದೇ ಗಿಡ ತೊಗೊಂಡು ಹೋಗಿ ನೀವು ಹಾಕಿ ನಿಮ್ಗೆ ಕಾಯಿ ಬರ್ತದೆ, ನಿಮಗೆ ಫ್ಲೋರಿಂಗ್ ಆಗುತ್ತೆ, ಫ್ರೂಟು ಆಗುತ್ತೆ. ಯಾಕಂದರೆ ಜೆನ್ಯೂನ್ ಗಿಡ ಇರೋದ್ರಿಂದ ನಮಗೆ ನಮಗೂ ಹೆದರಿಕೆ ಇಲ್ಲ, ಹೇಳಲಿಕ್ಕೇನು ನಮಗೆ ಹೆದರಿಕೆ ಇಲ್ಲ. ಗಿಡನೂ ಇವಾಗ ತನಕ ಒಂದು ಕಂಪ್ಲೇಂಟ್ ಇಲ್ಲ, ಕ್ಲೀನಾಗಿ ಬರ್ತದೆ. ಸರ್, ಇದು H R M N apple ಗಿಡ. ಇದು ಡೈರೆಕ್ಟು ಇವಾಗ ನಮ್ಮ ಹತ್ರ ಅಲ್ಲಿಂದ ತರಿಸಿ, ನಮ್ಮ ಹತ್ರ ಎಲ್ಲ ಸ್ಟಾಕ್ ಖಾಲಿಯಾಗಿದೆ. ಅದಕ್ಕೋಸ್ಕರ ಡೈರೆಕ್ಟ್ ಈಗ ಪ್ಲಾಂಟ್ ಅಲ್ಲಿಂದ ತರಿಸೋದು. ಅಲ್ಲಿ ಈಗ ಚಳಿ ಸ್ಟಾರ್ಟ್ ಆಗಿದೆ. ಚಳಿ ಸ್ಟಾರ್ಟ್ ಆಗಿರೋದ್ರಿಂದ ಎಲೆ ಎಲ್ಲ ಉದುರ್ಬಿಟ್ಟು ನೋಡಿ ಎಲ್ಲ ಚಿಗುರು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅಲ್ಲಿಂದ ಬರುವಾಗ ಚಿಗುರೇ ಇರೋದಿಲ್ಲ. ಇಲ್ಲಿ ಬಂದಮೇಲೆ ಈಗ ಎಲ್ಲ ಚಿಗುರು ಬಂದ್ಬಿಡ್ತದೆ ಈ ಥರ. ನೋಡಿ, ಇದರಲ್ಲಿ ಅಲ್ಪ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಎಲೆ ಇದೆ. ಈಗ ಈ ಥರ ಡೈರೆಕ್ಟ್ ಈಗ ಅಲ್ಲಿಂದಾನೇ ನಾವು ತರಿಸಿದ್ವಿ ಹೆಚ್ ಆರ್ ಎಮ್ ಎನ್ ಗಿಡ. ಇದು ಇದೆಲ್ಲ ಅರ್ಧ ಲೋಡ್ ಇದೇ ಗಿಡ ಇದೆ. ಈಗ
ಹ್ಞೂ
ಇನ್ನು ಇಳಿಸಿನೆಲ್ಲ ಅನ್ಲೋಡಿಂಗ್ ಮಾಡ್ತಾಯಿದ್ದೀವಿ ನೋಡಿ.
ಎಷ್ಟು
ಇದೆಲ್ಲ ಪಕ್ಕ ಗ್ರಾಫ್ಟಿಂಗ್ ಆಗಿರೋ ಗಿಡ ಇದು.
ಇದೆಲ್ಲ ಯಾವ ವೆರೈಟಿ ಸರ್ ಇದು?
ಇದೆಲ್ಲ ಇದು ಎರಡನೇ ವರ್ಷದ ಗಿಡ ಸರ್. ಹೋದ ವರ್ಷ ಮಾಡಿರೋ ಗಿಡಗಳು. H R M N urban ninety nine ಅಂತ.
H R M N ಇದು. ಹಾಂ ಹಾಂ ಈಗ ಎಷ್ಟಿದೆ ಸರ್ ಆರ್ಡ್ರ್ ಇದೆ ಈಗ ರೈತರು
ಹಾಂ ಸರ್, ಆರ್ಡರ್ ಇದೆ ಸರ್. ಇದು ಕೋಲಾರ್ಗೆ ಹೋಗುತ್ತೆ. ಇದು ಕೋಲಾರಲ್ಲಿ, ಹಾಂ ಕೋಲಾರಲ್ಲಿ ಜನ್ಘಟ್ಟ ಅಂತಿದೆ, ಅಲ್ಲಿ ಸರಿಯಾಗಿ ಒಂದು ಐನೂರು ಗಿಡ ಹೋಗುತ್ತೆ ಇದು.
ಕೋಲಾರ್ಗೆ ಹೋಗುತ್ತೆ. ಹಾಂ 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 ಓಕೆ,
ಈಗ ಇದರಲ್ಲಿ ಒಂದು ಸಾವಿರ ಪ್ಲಾಂಟ್ ಇದೆ. ಇದರಲ್ಲಿ ಒಂದು ಸಾವಿರ ಪ್ಲಾಂಟ್ ಇದೆ ಸರ್ ಇದರಲ್ಲಿ.
ಒಂದು ಸಾವಿರ ಪ್ಲಾಂಟ್ ಇದೆ. ಹಾಂ ಹಾಂ
ಇದೆಲ್ಲ ನಾಲ್ಕು ಕೆ ಜಿ ಬ್ಯಾಗ್ ಇದೆ. ಮೂರು ಮುಕ್ಕಾಲು ಸೊ ಮೂರು ಮುಕ್ಕಾಲು ನಾಲ್ಕು ಕೆ ಜಿ ತನಕ ಇದೆ.
ಹಾಂ
ಇದರಲ್ಲಿ ಸ್ವಲ್ಪ ಮಣ್ಣು ಅಲ್ಲಿಂದ ತೆಗೆಸಿ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅದರಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಇಲ್ಲಿ ನಮ್ಮ ಮಣ್ಣು ಇವಾಗ ಸ್ವಲ್ಪ ಹಾಕ್ತೀವಿ ಇದರಲ್ಲಿ.
ಹಾಂ ಹೌದು ಹೌದು ಹೌದು.
ಇಲ್ಲಿ ಇದಕ್ಕೆ ವಾತಾವರಣಕ್ಕೆ ಅಡ್ಜಸ್ಟ್ ಆಗಬೇಕಲ್ಲ.
ಹಾಂ, ನಮ್ಮ ಅಲ್ಲಿ ಸ್ವಲ್ಪ ಲೋಡ್ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಣ್ಣು ಒಂದು ಇನ್ನೂರು ಗ್ರಾಮ್ ಅಷ್ಟು ತೆಗೆದಿದ್ದಾರೆ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಇದರಲ್ಲಿ ಈಗ ನಮ್ಮ ಇಲ್ಲಿಂದ ಕೆಂಪು ಮಣ್ಣೆಲ್ಲ ಲಾಗೋಳೆಲ್ಲ ಹಾಕಿ ಇದರಲ್ಲಿ ಹಾಕ್ತೀವಿ, ಮಣ್ಣು ಹಾಕ್ತೀವಿ.
ಹ್ಞೂ
ಎಲ್ಲ ಚಿಗುರು ಬರ್ತಾಯಿದೆ ಸರ್ ಈಗ ನೋಡಿ.
ಹ್ಞೂ
ಇವಾಗ ಗಿಡನೂ ನೋಡಿ, ಇವಾಗ ಐದು ಫೀಟ್ ತನಕ ನಿಮಗೆ ಗಿಡ ಇದೆ ನೋಡಿ.
ಹೌದು
ಐದು ಫೀಟ್ ಗಿಡ ಇದೆ, ಐದೂವರೆ ಫೀಟು ಇನ್ನೂ ಇದೆ ಗಿಡ.
ಹೌದು ಸರ್, ಹೌದು ಹೌದು.
ಈಗೆಲ್ಲ ಚಿಗುರು ಬರೋ ಟೈಮ್ ಈಗ ನೋಡಿ.
ಹ್ಞೂ
ಇದೆಲ್ಲ ಬಡ್ಡು, ಇದು ಫ್ಲವರ್ ಬರೋ ಬಡ್ಡಿದು ನೋಡಿ.
ಹ್ಞೂ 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 ಹ್ಞೂ
ಇದೆಲ್ಲ ಫ್ಲವರ್ ಬರೋ ಬಡ್ಸ್ ಇದೆಲ್ಲ.
ಹ್ಞೂ
ಈ ಈ ಬಡ್ಡು ಕೂಡ ಈ ಸಣ್ಣ ರಂಬೆ ಬರ್ತದೆ, ಇದು ಇದು ಫ್ಲವರಿಂಗ್ ಬಡ್ ಇದು.
ಹ್ಞೂ
ಈಗ ಡಿಸೆಂಬರಲ್ಲಿ ಎಲ್ಲ ಬಡ್ ಬಂದ್ಬಿಡ್ತದೆ. ಇದೆಲ್ಲ ಬಡ್ಡು ಫ್ಲವರ್ ಬಡ್, ಇದು ಸ್ಟೆಮ್ ಬಡ್ ಇದು.
ಹ್ಞೂ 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 ಹೌದು ಸರ್, ಹೌದು.
ಇದು ಸ್ಟೆಮ್ಸ್ ಬರೋದು, ಇದೆಲ್ಲ ಬಡ್ ಬಡ್ ಗಿಡ ಇದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಫ್ಲವರ್ಸ್ ಬರೋದೇನೆ ಇದೆಲ್ಲ, ಇದೆಲ್ಲ ಫ್ಲವರ್ಸ್ ಬಡ್ಸ್ ಇದು.
ಹ್ಞೂ ಇದೆಲ್ಲ ಫ್ಲವರ್ಸ್ ಬರೋದೆ. ಹಾಂ ಹಾಂ ಹಾಂ
ಸರ್ ಇದು ಬಂದು ಆಪಲ್ ಗಿಡ. ನಮ್ಮ ಹತ್ರ ಈಗ ಹೋದ ವರ್ಷ ಬಂದಿರೋದು ಗಿಡದಲ್ಲಿ ಸ್ವಲ್ಪ ಗಿಡದಲ್ಲಿ ಇವಾಗ ನೋಡಿ, ಇವಾಗೆಲ್ಲ ಫ್ಲವರಿಂಗ್ ಎಲ್ಲ ಬರ್ ಬಂದಿದೆ ನೋಡಿ. ಒಂದೊಂದು ಗಿಡದಲ್ಲೇ ನಿಮಗೆ ಫ್ಲವರಿಂಗ್ ಎಲ್ಲ ಬಂದಿದೆ ನೋಡಿ.
ಹೌದು ಸರ್, ಹೌದು.
ನೋಡಿ ಇದರ ಇದರಲ್ಲಿನೂ ಇದೆ ನೋಡಿ, ಫ್ಲವರಿಂಗ್ ಇದೆ
ಹ್ಞೂ
ನೋಡಿ. ಇದರಲ್ಲಿನೂ ಫ್ಲವರಿಂಗ್ ಇದೆ ನೋಡಿ. ಇಲ್ಲಿ ನಿಮಗೆ ನೋಡ್ಬೋದು ಕಾಯಿನೂ ಇದೆ, ಆಪಲ್ದು ಕಾಯಿನೂ ಇದೆ.
ಹ್ಞೂ ಹೌದು ಸರ್, ಹೌದು.
ಚಿಕ್ಕ ಗಿಡ, ಅದರಲ್ಲಿ ಕಾಯಿನೂ ಇದೆ ನೋಡಿ.
ಹ್ಞೂ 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 ಹೌದು, ಎಷ್ಟು ಚಿಕ್ಕ ಗಿಡದಲ್ಲಿ ಆಗಲೇ ಕಾಯಿ ಬಿಟ್ಟಿದೆ.
ಕಾಯಿ ಕಾಯಿ ಬರ್ತದೆ ಸರ್.
ಇದು ಯಾವ ವೆರೈಟಿ ಸರ್ ಇದು?
ಸರ್ ಇದು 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 H R M N variety.
ಹಾಂ, H R M N ಇದು.
ಹೌದು ಹೌದು. ಇನ್ನೊಂದು ಏನಾದರೂ ವಿಶೇಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಾನು ಕಾಶ್ಮೀರಿಂದನೇ ಈಗ ಮೂರು ತೋಟಕ್ಕೆ ಅಲ್ಲಿಂದ ಫಾರ್ಮರ್ಸ್ನ ಕರೆಸಿ ನಾನು ಇಲ್ಲಿ ವಿಸಿಟ್ ಮಾಡಿಸಿ ಪ್ರೂನಿಂಗ್ ಎಲ್ಲ ಮಾಡಿಸೋದು, ಔಷಧಿ ಏನು ಮಾಡಬೇಕು ಎಲ್ಲ ನಾನು ರೈತರ ಹತ್ರ ಹೇಳ್ಕೊಟ್ಟಿದ್ದೀನಿ. ಇದು ಒಂದು ಒಂದು ಪ್ಲಾಂಟೇಶನ್ ನಮ್ಮ ಹತ್ರ ಇಲ್ಲಿ ಇಳಿತೋರ ಅಂತಿದೆ, ಅಲ್ಲಿ ನಾನ್ನೂರ ಎಂಬತ್ತು ಗಿಡ ನಾವು ಕೊಟ್ಟಿದ್ದೀವಿ. ಅವ್ರ ಹತ್ರ ಹೋಗಿ ನಾವು ಅವ್ರು ಕರ್ಕೊಂಡು ಹೋಗಿ ಪ್ರೂನಿಂಗ್ ಮಾಡೋದು ಯಾವ ಟೈಮಲ್ಲಿ ಮಾಡಬೇಕೆಲ್ಲ ಹೇಳ್ಕೊಟ್ಟಿದ್ದೀವಿ. ಇನ್ನೊಂದು ಗೌರಿಬಿದನೂರ ಹತ್ರ ತೊಂಡೆಬಾವಿ ಹತ್ರ ಒಂದು ತೋಟ ಇದೆ. ಒಂದು ನಮ್ಮ ದೇವನಹಳ್ಳಿಯಲ್ಲೇ ನಮ್ಮ ನಮ್ಮ ನರ್ಸರಿಯಿಂದ ಒಂದೂವರೆ ಎರಡು ಕಿಲೋಮೀಟ್ರಲ್ಲಿ ಒಂದು ತೋಟ ಇದೆ. ಅವ್ರ ಹತ್ರನೂ ಹೋಗಿ ನಾವು ಪ್ರೂನಿಂಗ್ ಎಲ್ಲ ಹೇಳ್ಕೊಟ್ಟು ಎರಡು ಗಿಡದ್ದು ಪ್ರೂನಿಂಗ್ ಮಾಡಿದ್ವಿ. ಆ ಫೋಟೋಸು ನಿಮ್ಗೆ ಕೊಡ್ತೀನಿ. ಇನ್ನೊಂದು ವಿಶೇಷವಾಗಿ ಏನು ಹೇಳ್ತೀನಿ ಅಂದರೆ, ಫಾರ್ಮರ್ಸ್ಗೆ ಈಗ ನೀವು ಗಿಡ ನೆಟ್ಕೊಳ್ತೀರಾ, ಫಸ್ಟ್ ಸ್ಟೆಪ್ ಏನಂತ ಹೇಳಿದ್ರೆ ನೋಡಿ, ಇದು ಗಿಡ, ಇದು ಇದು ಗಿಡ ಇದ್ದಾಗ ಇದು ನಾವು ಗ್ರಾಫ್ಟಿಂಗ್ ಮಾಡಿರ್ತೀವಿ. ಈ ಗ್ರಾಫ್ಟಿಂಗು ಭೂಮಿ ಮಟ್ಟದಿಂದ ನಾವು ಮೇಲೆ ಮಾಡ್ಕೋಬೇಕು. ಒಂದು ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ ಇರ್ತದೆ, ಅಲ್ಲಿಗೆ ಇಟ್ಕೋಬೇಕು. ಅಲ್ಲಿಂದ ನೀವು ಕರೆಕ್ಟಾಗಿ ನೋಡಿ, ನಮ್ಮ ಮೊಳಕಾಲು ಮೊಳಕಾಲಿಂದ ಮೇಲೆ ತನಕ ಸ್ಟಮ್ಮು ಕೆಳಗಡೆಗೆ ಬಿಟ್ಕೋಬಾರ್ದು, ಸ್ಟಂಪ್ಗೆ ಬಿಟ್ಕೋಬಾರ್ದು. ಇಲ್ಲಿಂದನೂ ಸ್ಟಂಪ್ಸು ತಗೋಬೇಕು. ಇಲ್ಲಿಂದ ಸ್ಟಂಪ್ ತಗೊಂಡು ಎವ್ರಿ ಡಿಸೆಂಬರಲ್ಲಿ ನೀವು ಪ್ರೂನಿಂಗ್ ಮಾಡ್ಕೊಂಡು ಪ್ರೂನಿಂಗ್ ಮಾಡ್ಕೋಬೇಕಾಗಿರುತ್ತೆ. ಪ್ರೂನಿಂಗ್ಗೆ ಮುಂಚೆ ನಿಮಗೆ ಸೆಕೆಂಡ್ ವೀಕ್ ಥರ್ಡ್ ವೀಕಲ್ಲಿ ನೀವು ಯೂರಿಯಾ ಹತ್ತು ಗ್ರಾಮ್ ಹಂಗೆ ಯೂರಿಯಾ ಒಂದು ಲೀಟ್ರಿಗೆ ಹತ್ತು ಗ್ರಾಮ್ ನೀರಲ್ಲಿ ಹಾಕ್ಕೊಂಡು ಸ್ಪ್ರೇ ಮಾಡಬೇಕು. Two weeks first one one ವೀಕ್ಗೆ one week ಡಿಫ್ರೆನ್ಸಲ್ಲಿ two time ನೀವು ಸ್ಪ್ರೇ ಮಾಡಿದ್ರೆ ಈ ಎಲೆ ಎಲ್ಲ ಉದುರ್ಬಿಡ್ತದೆ. ಎಲೆ ಉದುರಿದ ತಕ್ಷಣ ನೀವು ಥರ್ಡ್ ವೀಕ್ ಫೋರ್ತ್ ವೀಕಲ್ಲಿ ನೀವು ಪ್ರೂನಿಂಗ್ ಮಾಡ್ಕೊಂಬಿಟ್ರೆ ನಿಮ್ಗೆ ಯಾವಾಗ ಕಾಯಿ ಹೂ ಹೂ ಬಂದು ಕಾಯಿ ಸ್ಟಾರ್ಟ್ ಆಗುತ್ತೆ. ಇದು ಮಾಡ್ಕೊಳ್ಳೋ ವಿಧಾನ. ಸೊ ಆಪಲ್ಗೆ ಇದು ನಾವು ಈಗ ಕಾಶ್ಮೀರ ಡೈರೆಕ್ಟ್ ಬಂದಿರೋರ ಹತ್ರ ಆ ಥರ ಇದು ಮಾಡ್ಕೊಂಡಿರೋದು ಕೇಳಿ ಎಲ್ಲ ತಿಳ್ಕೊಂಡು ಎಲ್ಲ ರೈತರಿಗೆ ಹೇಳಿಕೊಟ್ಟಿದ್ದೀವಿ. ಬೇರೆಯವರು ಇದು ಮಾಡಬೇಕಂದ್ರೆ ಈ ಥರ ನೋಡಿಕೊಂಡು ಮಾಡ್ಕೋಬೋದು. ಮಾಡ್ಕೊಂಡು ಅವ್ರಿಗೆ ಏನೂ ಸಮಸ್ಯೆ ಬರೋದಿಲ್ಲ. ಮತ್ತು ಫಂಗಸೈಡ್ ನಾವು ಮಾಡ್ಕೋಬೇಕಾಗಿರ್ತದೆ. ಬೇರೆ ಜಾಸ್ತಿ ಔಷಧಿ ಔಷಧಿಗಳಿಲ್ಲ ಇದಕ್ಕೆ. ಅದು ಮಾಡ್ಕೊಂಡು ನಾವು ಬ್ರೈಟಾಕ್ಸಿ ಏನಾನ ಹೊಡ್ಕೊಂಡ್ರೆ ಸಾಕಿದ್ದಕ್ಕೆ.
ಆ ಆ ಥರ ನಾವು ರೈತರಿಗೂ ಮೂರು ಜಾಗದಲ್ಲಿ ಹೋಗಿ ಅವ್ರಿಗೆ ತೋರಿಸಿ ಎಲ್ಲ ಮಾಡಿಕೊಡ್ತೀವಿ. ಮೇನ್ ಇದೇನೆ, ಭೂಮಿಯಿಂದ ಜಾಸ್ತಿ ರಂಬೆಗಳು ಬಿಟ್ಕೋಬಾರ್ದು, ಈ ಗ್ರಾಫ್ಟಿಂಗ್ ಮೇಲೆ ಇರಬೇಕು. ಅಲ್ಲಿಂದ ಒಂದೂವರೆ ಅಡಿ ತನಕ ನಿಮಗೆ ಭೂಮಿ ಮಟ್ಟದ ಒಂದೂವರೆ ಅಡಿ ತನಕ ಸ್ಟೆಮ್ಸ್ ಬೀಳಬಾರ್ದು.
Okay sir.
ಇದು ಮೇನ್ ಕಾನ್ಸೆಪ್ಟ್ ಇದರಲ್ಲಿ. ಇಷ್ಟು ಮಾಡಿಕೊಂಡ್ರೆ ಎಲ್ಲ ನಿಮಗೆ ಮುಂದೆ ಎಲ್ಲ ಒಂದೊಂದು ಸರೋಗುತ್ತೆ. ಈಗ ಜನ ಏನು ಮಾಡ್ತಾ ಇದ್ದಾರೆ, ಕೆಳಗಡೆಯಿಂದನೇ ನಾಲ್ಕೈದು ಆರು ಏಳು ಎಂಟು ಸ್ಟೆಮ್ ಬಂದ್ರೂ ಬಿಟ್ಬಿಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಹೌದೌದು.
ಆ ಥರ ದಯವಿಟ್ಟು ಬಿಡಬೇಡಿ.
ಓಕೆ ಸರ್. ಈ ಥರ ಮಾ
ಇದು ಮೇನ್ ಇದರಲ್ಲಿ ಇರೋದು. ಮತ್ತು ನೀರಿದೆಯಲ್ಲ, ಸಾಯಂಕಾಲ ಟೈಮ್ ಕೊಡಿ ಅಂತೇಳಿ ಹೇಳ್ತಾರೆ ಇವರು.
ಹ್ಞೂ.
ನಿಮಗೆ ಆಪಲ್ ಇದೆ, ಪೀಚ್ ಇದೆ, ಪ್ಲಮ್ ಇದೆ, ವಾಲ್ನಟ್ ಇದೆ, ಆಲ್ಮಂಡ್ ಇದೆ, ಎಲ್ಲದಕ್ಕೂ ಸಾಯಂಕಾಲ ಹೊತ್ತು ನಾಲ್ಕು ಗಂಟೆ ಮೇಲೆ ನೀರು ಕೊಡಿ ಇದಕ್ಕೆ. ಹಗಲೊತ್ತು ಬೇಡ, ಬಿಸಿಲು ಬಿಸಿಲಲ್ಲಿ ಬೇಡ ಅಂತ ಅವಾಯ್ಡ್ ಮಾಡಿ ಅಂತಬಿಟ್ಟು ಇನ್ಸ್ಟ್ರಕ್ಷನ್ ಕೊಟ್ಟು ಹೋಗಿದ್ದಾರೆ ಇಲ್ಲಿ.
ಓಕೆ ಸರ್. ಅವರು ಯಾವ ರೀತಿ ಖುಷಿ ಪಟ್ಟರು ಸರ್ ಇಲ್ಲಿ ಬಂದು ಈ ಫಾರ್ಮೆಲ್ಲ ನೋಡಿ? ಈಗ ಅವರು ಕಾಶ್ಮೀರದಲ್ಲಿ ಅಲ್ಲಿ ಬೆಳೀತಾ ಇದ್ರು.
ಹಾಂ, ಅವ್ರಿಗೆ ಭಾಳ ಖುಷಿಯಾಗಿದೆ. ಏನಂತ ಹೇಳಿದ್ರೆ, ನಾವು ಇಲ್ಲಿ ನೀವು ಇದೆಲ್ಲ ಡೆವಲಪ್ ಮಾಡಿ ರೈತರು ಇಷ್ಟು ಇನ್ ಇಂಟ್ರೆಸ್ಟ್ ತೊಗೊಂಡು ಇಲ್ಲಲ್ಲಿ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಯಾರನ್ನ ಕರೀರಿ ಅಂತ ಹೇಳಿದರೆ ಅವ್ರಿಗೆ ಬೇಕಾದರೆ ಕರ್ಸು, ನಾವು ಬೇಕಾದರೆ ಕೊಡ್ತೀವಿ ಅವ್ರಿಗೆ. ಅವರು ಅವ್ರಿಗೆ ಕರೆಸಿ ತೋಟಕ್ಕೆ ಅವ್ರಿಗೆ ಏನಾದರೂ ಹೆಲ್ಪ್ ಬೇಕಂದರೆ ಮಾಡಿಸ್ಕೊಡ್ತೀವಿ ಬೇಕಾದರೆ ಯಾರನ್ನ ಬಂದ್ರೇನು.